ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಶಾಂತಿ ಸೌಖ್ಯವು ನಿನ್ನದಾಗಲಿ. ಶಾಂತಿ ಸೌಖ್ಯವು ನಿನ್ನದಾಗಲಿ.
ಜನುಮದಿನವಿದು ನಿನ್ನದಾಗಿದೆ.
ಅವರು ಹೀಗೆ ಈ ಒಂದು ಸಮಾಜ ಸೇವೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಅವರ ಒಂದು ಸಮಾಜ ಸೇವೆಗೆ ದೇವರು ಅವರಿಗೆ 100 100 ವರ್ಷ ಆಯಸ್ಸು ಕೊಟ್ಟು ಇದೇ ರೀತಿ ಪ್ರತಿ ವರ್ಷ ಉನ್ನತ ಕಾರ್ಯವನ್ನು ಮಾಡಿಕೊಂಡು ಚೆನ್ನಾಗಿರ್ಲಿ ಅಂತೇಳಿ ನಾನು ಆಶಿಸುತ್ತಾ, ಅವರಿಗೆ ಮತ್ತೊಮ್ಮೆ ನಾಗನ ಅವರಿಗೆ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ನಮ್ಮೆಲ್ಲರ ಪರವಾಗಿ ಹೇಳ್ತಾ ಇದ್ದೇವೆ. ಅವರಿಗೆ ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ.
ಎಲ್ರಿಗೂ ಶುಭ ಸಾಯಂಕಾಲ. ಏನಿವತ್ತೊಂದು ನಮ್ಮ ಮುಲ್ಬಾಗಿಲು ತಾಲೂಕಿನಲ್ಲಿ ಒಂದು ಹಬ್ಬದ ವಾತಾವರಣ ಇತ್ತು. ಏನಂದರೆ ವಿಶೇಷ, ಧ್ರುವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಸಮಾಜ ಸೇವಕರು, ಡೆಲ್ಲಿ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿಗಳು, ಅದೇ ರೀತಿ ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದಂತಹ ನನ್ನ ಪ್ರೀತಿಯ ಅಣ್ಣ ಗುಜ್ನಳ್ಳಿ ನಾಗರಾಜಣ್ಣವರ ಹುಟ್ಟುಹಬ್ಬ ಇವತ್ತು. ವಿಶೇಷ ಇನ್ನೊಂದೇನೆಂದರೆ, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಸ್ಪೋರ್ಟ್ಸ್ ಕ್ಲಬ್ಬೇ ಇಲ್ಲ. ಇವತ್ತೊಂದು ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್ ಅನ್ನು ಇವತ್ತು ನಾವು ಉದ್ಘಾಟನೆ ಮಾಡಲಾಯಿತು. ಅದೇ ರೀತಿ ಮುಳಬಾಗಿಲು ತಾಲೂಕಿನ ಕಾಂತರಾಜ ಸರ್ಕಲ್ ಬರಿರುವಂತಹ ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗೆ ಇವತ್ತು ತಿಂಗಳು ತಿಂಗಳು ನಾವು ಏನು ರೇಷನ್ ಕಿಟ್ ಕೊಡ್ತಾ ಇದ್ವೋ, ಇವತ್ತು ಅದೇ ರೀತಿ ಅಲ್ಲಿ ಹೋಗ್ಬಿಟ್ಟು ರೇಷನ್ ಕಿಟ್ಟು ನೀಡಿದ್ವು. ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆ ದೇವರಾಯ ಸಮುದ್ರದಲ್ಲಿ ಇವತ್ತು ನನ್ನ ಅಣ್ಣನ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು 40 ಮಕ್ಕಳಿಗೆ ಕ್ರೀಡಾ ಸಮವಸ್ತ್ರವನ್ನು ವಿತರಣೆ ಮಾಡಲಾಯಿತು. ಅದೇ ರೀತಿ ನಮ್ಮ ಅಣ್ಣನಿಗೆ ಇವತ್ತು ನಂಗ್ಲಿಯ ಯಳವಳ್ಳಿ ಸ್ಕೂಲಲ್ಲಿ, ಮತ್ತೆ ಟೋಲಲ್ಲಿ, ಮತ್ತೆ ಲಿಂಗಾಪುರ ಹಳ್ಳಿ ಹತ್ರ, ಮತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲ್ಕಂಠಣ್ಣವರು ಎಲ್ಲರೂ ವಿಶೇಷವಾಗಿ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಅದೇ ರೀತಿ ಈ ಒಂದು ಸಾಯಂಕಾಲ ಈ ಒಂದು ಹುಟ್ಟುಹಬ್ಬವನ್ನು ನಮ್ಮ ದೈಹಿಕ ಶಿಕ್ಷಕರ ಸಂಘದ ಖಜಾಂಚಿಯಾದಂತಹ ನನ್ನ ಪ್ರೀತಿಯ ಮಾವ ಹಾಗೂ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಸದಸ್ಯರಾದಂತಹ ಮಂಜು ಮಾಮ ಅವರು, ಅದೇ ರೀತಿ KSRTC depot ನೌಕರರಾದಂತಹ ನನ್ನ ಪ್ರೀತಿಯ ಅಣ್ಣ ಅಂತ ಲಕ್ಷ್ಮಣಣ್ಣವರು, ಅದೇ ರೀತಿ ಇನ್ನೊಬ್ಬ ನನ್ನ ಅಣ್ಣನಾದಂತಹ ಪುತ್ತೇರಿ ರಾಜಣ್ಣನವರು, ಅದೇ ರೀತಿ ನಮ್ಮ ಕಬಡ್ಡಿ ಸೀನಣ್ಣ, ನಮ್ಮ ಗೋವಾ, ನನ್ನ ತಮ್ಮಂದ್ರಂತಹ ರಾಮ, ಬಾಲು, ಸಾಯಿ ಕುಮಾರ್, ಶಿವರಾಜ, ಎಲ್ಲರೂ, ಶ್ರೀನಾಥ, ಗುಂಡ, ತಾಲೂಕಿನ ಎಲ್ಲ ಪ್ರತಿಯೊಂದು ಮೂಲ ಮೂಲೆಯಲ್ಲೂ ಇವತ್ತು ನನ್ನ ಅಣ್ಣನ ಹುಟ್ಟುಹಬ್ಬ ಅತ್ಯಂತ ಹಬ್ಬದವಾಗಿ ವಾತಾವರಣ ಮಾಡಿ, ಹಬ್ಬದ ವಾತಾವರಣ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಇವತ್ತೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಾಲೂಕಿನಲ್ಲಿ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಂತಹ ನಾಗರಾಜಣ್ಣವರು ಮಾಡಿರುವಂತಹ ಸೇವೆ ನನಗೆ ತಿಳಿಮಟ್ಟದಾಗಿ ಹಳ್ಳಿಯಲ್ಲಿ ಯಾರೂ ಮಾಡಿಲ್ಲ. ಈ ತಾಲೂಕಲ್ಲಿ ಅಲ್ಲ, ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೆಸರು ನಮ್ಮ ಧ್ರುವ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಂತಹ ನಾಗರಾಜಣ್ಣವ್ರದ್ದು ಇದೆ ಅಂತ ಹೇಳಿ ಇಷ್ಟಪಡ್ತೀನಿ. ಅದೇ ರೀತಿ ರಾಜಕೀಯ ನಾಯಕರುಗಳು, ಇವು ಮುಳಬಾಗಿಲು ತಾಲೂಕಿನ ಹಿರಿಯ ಮುಖಂಡರು, ಎಲ್ಲ ಅಧಿಕಾರ ವರ್ಗದವರು ಬೆಳಗ್ಗೆಯಿಂದ ಸುಮಾರು ಸಾವಿರಾರು ಎಲ್ಲ ಫೇಸ್ಬುಕ್ ಸಂದೇಶಗಳ ಮುಖಾಂತರ ಅಣ್ಣನಿಗೆ ಒಂದು ಉತ್ತಮವಾದಂತಹ ರೀತಿಯಲ್ಲಿ ಶುಭಾಶಯವನ್ನು ತಿಳಿಸಿದ್ದಾರೆ. ನಾವೇನಂದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಇವತ್ತು ಹೋದ ವರ್ಷ ಏನು ಸರ್ವಿಸ್ ಮಾಡಿದ್ದೀವೋ ನಮ್ಮ ಟ್ರಸ್ಟ್ ಕಡೆಯಿಂದ, ಅದೇ ರೀತಿ ಈ ಒಂದು ಇವತ್ತಿಂದ ಇದೇ ಈ ಸೇವೆಯನ್ನು ನಾವು ಮುಂದುವರಿಸುತ್ತಾ ಹೇಳುತ್ತೇನೆ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇಂಥವ್ರನ್ನ ಗುರುತಿಸಿ ಒಂದು ಸಮಾಜದಲ್ಲಿ ಇಂಥವ್ರಿಗೆ ಒಂದು ಗೌರವ ಸ್ಥಾನಮಾನ ನೀಡಬೇಕು. ಅದೇ ರೀತಿ ಇವರು ಯಾವತ್ತು ಈ ಸಮಾಜದಲ್ಲಿ ದೀನ ದಲಿತರಿಗೆ, ಬಡವರಿಗೆ, ಶಿಕ್ಷಕ ಹುಡುಗ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಇವರು ಇಂಥವರು ಅವಶ್ಯಕ. ಅದೇ ರೀತಿ ಇವರು ಉತ್ತಮ ಭಗವಂತ ಇವ್ರಿಗೂ ಇನ್ನೂ ಉತ್ತಮ ಆಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇವ್ರಿಗೆ ಇನ್ನೂ ಎಲ್ಲ ತಾಯಿ ಚಾಮುಂಡೇಶ್ವರಿ, ಭಗವಾನ್ ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲರೂ ಇನ್ನ ಮೇಲೆ ಇರ್ಲಿ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನನ್ನ ಪ್ರೀತಿ ಅಣ್ಣಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಧ್ಯಕ್ಷರಾದಂಥ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಮುಳಬಾಗಿಲು ತಾಲೂಕಿನ ಯುವಕರ ದಾರಿದೀಪ ಹಾಗೂ ಸಮಾಜ ಸೇವಕರಾದ ಮತ್ತು ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು ಆದ ನಾಗರಾಜ್ ಅಣ್ಣನವರ ಹುಟ್ಟುಹಬ್ಬ ನಾವು ಎಲ್ಲ ನಮ್ಮ ಸ್ನೇಹಿತರು ಹಾಗೂ ಅಭಿಮಾನಿ ಬಳಗದಿಂದ ಬಹು ದೊಡ್ಡ ಮೊತ್ತ ಆಚರಿಸಲಾಗುತ್ತಿದೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಉನ್ನತ ಮಾನದ ಸ್ಥಾನಮಾನ ಸಿಗಲಿ, ಮತ್ತೆ ಯುವಕರಿಗೆ ದಾರಿ ತೋರಿಸಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ, ರಾಜಕೀಯದಲ್ಲಿ ಬಂದು ಬೆಳೆಯಲಿ, ಒಂದು ಜಿಲ್ಲಾ ಪಂಚಾಯತಿ ಮೆಂಬರು, ZP, TPC ಎಲ್ಲ ಆಗಿ ನಮ್ಮ ಯುವಕರಿಗೆ ಒಂದು ಬಡವರಿಗೆ ಸಮಾಜ ಸೇವೆ ಮಾಡಲಿ ಅಂತ ಹೇಳ್ತಾ ದೇವರಲ್ಲಿ ಆಶಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಆ ನಾಗರಾಜಣ್ಣ ಅವ್ರಿಗೆ ನಮ್ಮೆಲ್ಲರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಅವರೆಲ್ಲರಿಗೂ ಇನ್ನೂ ಉತ್ತಮವಾದಂತಹ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಆ ದೇವರು ಇನ್ನೂ ನೂರಾರು ಕಾಲ ಕಾಪಾಡಲಿ ಅಂತ ಆ ಆಂಜನೇಯ ಸ್ವಾಮಿ ಪರವಾಗಿ ಬೇಡ್ಕೊಂತ ಇದ್ದೀನಿ.
Okay sir.
ನಮಸ್ಕಾರ.
ಈ ದಿನ ಏನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಕುಟುಂಬದವರು ಹಾಗೂ ನನ್ನ ಸ್ನೇಹಿತರು, ಅದೇ ರೀತಿ ಹಲವಾರು ಶಾಲಾ ಕಾಲೇಜಿದವರು, ಅದೇ ರೀತಿ ನನ್ನ ತಮ್ಮಂದಿರಾದ ಹರಿ, ಶ್ರೀರಾಮ, ಶ್ರೀನಾಥ, ಅದೇ ರೀತಿ ದೈಹಿಕ ಶಿಕ್ಷಣದ ಸಂಘಟನೆಯಲ್ಲಿರುವಂಥ ಮಂಜುನಾಥ್ ಸರ್ ಆಗ್ಬೋದು, ನಾಗರಾಜ್ ಸರ್ ಆಗ್ಬೋದು, ಶಂಕರಪ್ಪ ಸರ್ ಆಗ್ಬೋದು, ಅದೇ ರೀತಿ ಕಬಡ್ಡಿ ಸೀನಣ್ಣವರು, ಅದೇ ರೀತಿ ಇನ್ನು ಹಲವಾರು KSRTC ಡಿಪೋದ ಜಮ್ನಳ್ಳಿ ಲಕ್ಷ್ಮಣನವರು, ಅದೇ ರೀತಿ ಸುಮಾರು ಹಲವಾರು ಸ್ನೇಹಿತರು, ಅದೇ ರೀತಿ ಮುಳಬಾಗಿಲಿನಲ್ಲಿರುವಂಥ ಎಲ್ಲ ಸಂಘ ಘಟನೆಗಳಿಂದ ಹಲವಾರು ವಿಶಸ್ ಬಂದಿದೆ. ಅದೇ ರೀತಿ ಅವ್ರಿಗೂ, ಅದೇ ರೀತಿ ಸುಮಾರು ಇಲಾಖೆಗಳಿಂದ ವಿಶಸ್ ಬಂದಿದೆ, ಅವ್ರಿಗೂ ಸೇರಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.